ಶ್ರಾವಣ ಶುಕ್ರವಾರದ ಹಾಡು. ಹರನ ಕುಮಾರನ ಚರಣ ಕಮಲ ಕೆರೆಗೆ ಶಾರದೆಗೆ ವಂದಿಸುವೆ, ಶರದಿ ಶಯನಗೆ ಶರಗೊಡ್ಡಿ ಬೇಡುವೆ, ಶರದಿ ಸುತೆಯ ಕಥೆಯ ಬರೆಯುವೆ. ಸಾಕ್ಷಾತ್ ಶ್ರೀಹರಿ ವಕ್ಷಸ್ಥಳ ವಾಸಿಯೇ ಇಕ್ಷುಪಣಿಯನ್ನೇ ಪಡೆದ ಮೋಕ್ಷದಾಯಕಳೆ ಶ್ರೀ ಮಹಾಲಕ್ಷ್ಮಿ ಕರುಣ ಕಟಾಕ್ಷದಿ ನೋಡಬೇಕಿನ್ನ. ಶ್ರಾವಣ ಮಾಸಾದಿ ಮೊದಲ ಶುಕ್ರವಾರ ಮಾಧವ ನರಸಿ ಮಹಾಲಕ್ಷ್ಮಿ ದೇವಿಯ ಮಹಿಮೆ ಕೊಂಡಾಡುವುದೇ ಕತಿ ಕೇಳುವುದು ಕಿವಿಗೊಟ್ಟು ಜನರು. ಬಡವ ಬ್ರಾಹ್ಮಣನೊಂದು ಪಟ್ಟಣದೊಳಗಿದ್ದು ಮಡದಿ ಮಕ್ಕಳು ಸಹಿತಾಗಿ ಹಿಡಿದು ತಂಬೂರಿ ತಂಬಿಗೆ ಗೋಪಾಳಕ್ಕೆ ಬಿಡಿದೊಂದು ಮನೆಯ ತಿರುಗುತ್ತಲೇ. ಸೊಸೆಯರು ನಾಲ್ಕು ಮಂದಿ ಗಂಡು ಮಕ್ಕಳು ಹಸುಗೂಸುಗಳು ಮನೆ ತುಂಬ ಅಶನ ವಸನಕ್ಕಿಲ್ಲ ಹಸಿದ ಮಕ್ಕಳಿಗಾಲು ಮೊಸರು ನಾವು ಮೊದಲಿಲ್ಲ. ಅತಿ ಗುಣವಂತರು ಗತಿ ಇಲ್ಲ ಗ್ರಾಸಕ್ಕೆ ಮುತ ಮಿತ ಭೋಜನವನ್ನೇ ಮಾಡುವರು. ವ್ರತ ನೇಮ ನಿಷ್ಠೆ ನಿರತ ದರಿದ್ರವನ್ನು ಶ್ರೀಪತಿ ಸತಿದೇವಿ ನೋಡುವಳು. ಒಂದು ದಿನದಿ ಬಂದ ಮಂದಿ ಮಂದಿರದಲ್ಲಿ ಚಂದದ ಸುಂದ ಸಾರಣೆಯು ರಂಗವಲ್ಲಿ ಚಿತ್ರ ಬಣ್ಣ ಕಾರಣೆ ಮಾಡಿ ಮನೆ ಮುಂದೆ ತೋರಣ ಕಟ್ಟುತ್ತಿಹರು. ಮನೆ ಮನೆಯಲ್ಲಿ ಮಹಾಲಕ್ಷ್ಮೀ ದೇವಿಯರ ಚಟ್ಟಿಗೆ ಬರುವುದೇ ತಾಕಂಡು ಇದೇನೋ ಪಿಯನಿಗೆ ಹೇಳಬೇಕೆಂದು ಘನಭಕ್ತಿಯಿಂದ ಕೇಳಿದನು. ಎನಗೊಂದು ಚಟ್ಟಿಗೆ ಬರೆದು ಕೊಟ್ಟರೆ ನಿಮ್ಮ ನಮ್ಮ ಮನೆಯೊಳಗಿಟ್ಟು ಪೂಜಿಪೆನು. ಕ್ಷೀರಸಾಗರದಲ್ಲಿ ಹುಟ್ಟಿದ ಮಹಾಲಕ್ಷ್ಮೀ ದೇವಿ ದೇವರ ಪಟ್ಟ ಧರಿಸಿ ಶ್ರಾವಣ ಮಾಸ ಸಂಪತ್ತ ಶುಕ್ರವಾರ ನಾವು ಪೂಜೆಯ ಮಾಡಬೇಕು. ಎನಗೊಂದು ಚಟ್ಟಿಗೆ ಬರೆದು ಕೊಟ್ಟರೆ ನಮ್ಮ ಮನೆಯೊಳ್ಳಿಟ್ಟು ಪೂಜಿಪೆನು. ವಿನಯದಿಂದ ಹೇಳಿಕೊಂಡರೆ ಒಂದು ಚಟ್ಟಿಗೆ ಬರೆದು ಕೊಟ್ಟರು ಬಲಗೈಲಿ. ಶ್ರೀದೇವಿ ಚಟ್ಟಿಗೆ ಹಿಡಿದು ಗೋಪಾಳಕ್ಕೆ ಹೋದನು. ಮನೆ ಮನೆಯಲ್ಲಿ ಗೋಧಿ ಅಕ್ಕಿ ಬೇಳಿ ಬೆಲ್ಲ ತುಪ್ಪವ ತಂದು ನೀಡಿದರು ಹಿಡಿ ಹಿಡಿರೆನುತ. ಕ್ಯಾದಿಗೆ ಕುಸುಮ ಮಲ್ಲಿಗೆ ಫಲ ಪತ್ರಗಳು ಪೂಜೆ ಸಾಧನ ಪಾತ ಪದಾರ್ಥಗಳು ಆದಿ ಲಕ್ಷ್ಮೀ ದಯ ಆದ ಕಾರಣದಿಂದ ಆಧಾರದಿಂದ ಕೊಡುವರು. ತಂದ ಪದಾರ್ಥ ತನ್ನ ಹೆಂಡತಿ ಕರೆದು ಮುಂದಿಟ್ಟು ವಾರ್ತೆಯನ್ನು ಹೇಳಿದನು. ಇಂದಿನ ದೇವಿ ಇಂದು ಪೂಜೆಯ ಮಾಡಿ ಆನಂದವ ಕೊಡುವಳು ನಮಗೆ. ಕಬ್ಬು ಬಿಲ್ಲು ಹಿಡಿಯೋ ಕಾಮನ ಮಾತೆ ಮಹಾಲಕ್ಷ್ಮಿ ಊರ್ವಿಯೊಳಿತ್ತ ಉತ್ತಮಳಿಕೆ ಹಬ್ಬದೂಟಕ್ಕೆ ಕೇಳಿ ಬಂದೆ ಬ್ರಾಹ್ಮಣನಿಗೆ ಮತ್ತೊಬ್ಬ ಮುತ್ತೈದೆಗೆಳಂದ.
ಚಿಕ್ಕ ಸೊಸೆ ಎಣ್ಣೆ ಕುಂಕುಮ ಕೈಯಲ್ಲಿ ತೊಕ್ಕೊಂಡು ನಡೆದ ಹಾದಿಯಲ್ಲಿ ಚೊಕ್ಕ ಚಿನ್ನದ ಗೊಂಬೆಯಂತಿದ್ದ ಮುತ್ತೈದೆ ತಾಗಕ್ಕನೆ ಬಂದು ಕೇಳಿದಳು, ಹುಡುಗಿ ನೀ ಎತ್ತ ಹೋಗುವೆ, ನಿಮ್ಮ ಮನೆಯಲ್ಲಿ ಏನೇನು ಅಡಿಗೆ ಮಾಡುವಿರಿ? ಹಿಡಿದೆಣ್ಣೆ ಕುಂಕುಮ ಕೊಡುವುದಿನ್ಯಾರಿಗೆ ಕೊಡಬಾರದೇನೇ ನೀ ನಿನಗೆ? ಯಾರಾದರೆ ನಮ್ಮ ದಾರಿ ನೋಡದ ಮುಂಚೆ ನೀನೇ ಬಾ ನಮ್ಮ ಮಂದಿರಕ್ಕೆ ಹೇಳಿ ಮುತ್ತೈದೆಗೆ ಹಿಗ್ಗಿಲೆ ಬಂದು ಅತ್ತೆ ಮಾವನ ಮುಂದೆ ಎರಹಿದಳು. ಮನೆಯ ಸಾರಿಸಿ ಸುಣ್ಣ ಕಾರಣೆ ರಂಗೋಲಿಯ ಬರೆದು ಬಾಗಿಲಿಗೆ ಬಣ್ಣವನ್ನು ತಳಿರು ತೋರಣ ಕಟ್ಟಿ ಸರ್ವ ಸಂಭ್ರಮದಿಂದ ಎರೆದುಕೊಂಡರು ಎಲ್ಲರೂ ಬೇಗ. ಕಮಲ ಕೇದಿಗೆ ಕಬ್ಬು ಕದಳಿ ಕಂಬವು ಬಾಳೆಗೊನೆ ಕಟ್ಟಿ ಚಿತ್ರ ಮಂಟಪವು ಎಡಬಲದಲ್ಲಿ ನಾಲ್ಕು ನಂದ ದೀವಿಗೆ ಹಚ್ಚಿ ನಡುವೆ ಹಾಕಿ ಶ್ರೀ ಪದ್ಮ ಪೀಠಗಳು. ಚಟ್ಟಿಗೆ ಒಳಗಾಕಿ ಐದು ಫಲವ ತುಂಬಿ ಮುತ್ತೈದೆಯರೆಲ್ಲ ನೆರೆದು ಕಟ್ಟಿದರು ಕೊರಳ ಮಾಂಗಲ್ಯ ಮಹಾಲಕ್ಷ್ಮಿ ಪ್ರತಿಷ್ಠೆ ಮಾಡಿದರು ಸಂಭ್ರಮದೇ. ಅರಿಶಿಣ ಕುಂಕುಮ ಗಂಧ ಬುಕ್ಕಿಟ್ಟು ಗೆಜ್ಜೆ ವಸ್ತ್ರವು ಪಾರಿಜಾತ ಸಂಪಿಗೆಯ ಮುಡಿಸಿ ಮಲ್ಲಿಗೆ ದಂಡೆ ಉಡಿಸಿ ತೆಂಗಿನಕಾಯಿ ಉಡಿ ತುಂಬಿ ಉತ್ತುತ್ತಿ ಫಲಗಳು. ಭಕ್ಷ ಶಾವಿಗೆ ಪರಮಾನ್ನ ಚಿತ್ರಾನ್ನ ಸಣ್ಣಕ್ಕೆ ಶಾಲಾನ್ಯ ಶೂಪಗಳು ಚಕ್ಕುಲಿಗಿಲಿಗಂಚಿ ಚಂದ ಚಿರೋಟಿ ಹಪ್ಪಳ ಸಂಡಿಗೆ ಅಂಬೋಡೆಗಳು. ಸಕ್ಕರೆ ಘೃತ ಕ್ಷೀರ ಸಕಲ ಪಕ್ವಾನ್ನ ಮಂಡಿಗೆ ಬೀಸುರಿಗೆ ಗುಳ್ಳರುಗೆಗಳು. ಚಂದ್ರನಂತೆ ಹೊಳೆಯುವ ಶಾವಿಗೆಯ ಫೇಣಿಯ ದಿವ್ಯ ಬೂಂದಿ ಬುರುಬುರಿ ಅನ್ನ ರಸವು. ಬೇಕಾದ ಬೇಸನ್ನು ಬಿಳಿಯಾದ ದಳೆ ದುಂಡಿ ಮೋತಿ ಚೂರು ಚೂರ್ಣ ಲಾಡು ಸೇತು ಬಿಳುಪಿನ ಚಕ್ರದಂತಿದ್ದ ಜಿಲೇಬಿ ಸುಖಿನೊಂದೇ ಉಂಡೆ ಮುಖ ವಿಲಾಸಗಳು. ಹೋಳಿಗೆ ಎಣ್ಣೋರಿಗೆ ಹೊಯ್ದೆಡೆಗೆ ಹೂರಿ ಕಾಯಿ ಹಾಲು ಹೂರಣದ ಕಡಬು. ತೆಂಗೋಳಿ ತುರುವಿದ ಉದ್ದಿನ ಬೇಳೆ ಮೆಣಸು ಇಂಗು ಹಾಕಿದ ಉಪ್ಪಿನ ಕಡಬು. ಸಾರು ಸಾಂಬಾರು ಪಡವಲಕಾಯಿ ಪಲ್ಯದ ಉಪ್ಪೇರಿ ಉಪ್ಪಿನಕಾಯಿ ರಸವು. ಖೀರು ಮಾಲತಿ ಗೌಲಿ ಪರಡಿ ಪರಮಾನ್ನ ಮುನ್ಸೌರಿ ಚಟ್ನಿ ಕೋಸಂಬರಿಗಳು. ಹಾಗಲವು ಹೀರೆ ಸೌತೆ ಹಂದರದ ಹಾವರಿ ಚೌಳಿ ಬಾಳೆ ಬೆಂಡೆ ಕುಂಬಳವು. ಮಾಗಿದ ಹಲಸಿನ ಕಾಯಿ ಕಲಸಿ ಮೇಲೋಗರ ಗೆಣಸುಗುಳ್ಳದ ಕಾಯಿ ಬೀಜಗಳು. ಸಜ್ಜೆ ಬಾತು ಸೌತೆ ಬಾತು ಕೇಸರಿ ಬಾತು ಕೆನೆ ಮೊಸರು ಒಗ್ಗರಣೆ. ಹಸಿ ಇಲ್ಲ ಬಿಸಿ ಹಾಲು ಹೊಸ ಬೆಣ್ಣೆ ಇಂಗೊಪ್ಪು ಕಲಸಿವ ಕಾಳ ಬಾತುಗಳು. ಮುದ್ದೆ ಮಹಾಲಕ್ಷ್ಮಿ ನೈವೇದ್ಯ ಮಾಡಿದರು ಅನಿರುದ್ಧ ಮೂರ್ತಿ ಸಹಿತಾಗಿ. ಶುದ್ಧ ಸುಣ್ಣವು ಎಲೆ ಅಡಿಕೆ ಏಲಕ್ಕಿ ಪತ್ತರೆ ಕಾಯಿ ಕಾಚು ಲವಂಗ ಹಚ್ಚಿಕೊಂಡರು ಎಲ್ಲ ಅರಿಶಿಣ ಗಂಧ ಕುಂಕುಮ ಎತ್ತಿ ಚಾಮರವ ಬೀಸುವರು. ಅಚ್ಯುತನ ಅರಸಿ ಅನುಗ್ರಹದಿ ನೋಡಿದಳು ಮೆಚ್ಚಿ ಮುಚ್ಚಿದ ಕಣ್ಣನ್ನು ತೆರೆದು. ಅಮರಾದಿ ಸುರರಾರ ಒಡೆಯ ಮರಾಣಿ ಮಹಾಲಕ್ಷ್ಮಿಗೆ ಸರ್ವ ಸಮರ್ಪಣೆ ಮಾಡಿ ನಮೋ ನಮೋ ಎಂದು ಕೈ ಮುಗಿದು ಶಿರದಲ್ಲಿ ಹಾಕಿ ವರವ ಬೇಡುವರು. ಹಾಡುತ್ತಾ ಪಾಡುತ್ತಾ ಮಾಡುತ್ತಾ ಲಾರತಿ ಬೇಡುತ್ತಾ ಮುಡಿದ ಮಲ್ಲಿಗೆಯ ಬೇಡುತ್ತ ನಲಿ ನಲಿದಾಡುತ್ತ ದಯ ಮಾಡುತ್ತಾ ಕೊಟ್ಟಳು ವರವ.
ಹೊತ್ತು ಬಹಳವಾಯಿತು, ಮುತ್ತೈದೆ ಬರಲಿಲ್ಲ, ಮತ್ತೇನು ಇದಕ್ಕೆ ಉಪಾಯ? ಅಷ್ಟು ಅಡಿಗೆ ಎಲೆ ಬಡಿಸಿ ಕುಂಕುಮ ಬಿಳ್ಳೆ ಬಿಟ್ಟು ಪುಟ್ಟಿಯ ಮುಚ್ಚಿದರು. ಗಂಡ ಹೆಂಡರು ಬಂದು ಬ್ರಾಹ್ಮಣರೊಡಗೂಡಿ ಉಂಡು ವಿಳ್ಯವನ್ನೇ ತಕ್ಕೊಂಡು ಇಂದು ನಮಗೆ ಶುಭ ಜಯಕಾಲ ಬಂದೀತೀಗ ಎಂದು ಆನಂದದಿ ಹೊಂದಿದರು. ಮರುದಿನ ಸಂಪತ್ತು ಶನಿವಾರ ಹಿಟ್ಟಿನ ಕಡಬು ಅಂಬಲಿ ಪರಮಾನ್ನ ತಿಳಿಗಾಣದೆಣ್ಣೆ ಹಿಂಡಿಯ ಪಲ್ಲೆ ಗೌರಿ ಪೂಜೆ ಮಾಡಿ ಇಟ್ಟರು ನೈವೇದ್ಯವನ್ನು. ಎರಡನೇ ಶುಕ್ರವಾರ ಮುತ್ತೈದೆಗೆ ದೃಢವಾಗಿ ಹೇಳಿ ಬಾರಿನುತ ಎಡಗೈಯ ಮುಚ್ಚಿಕೊಂಡು ಎಣ್ಣೆ ಕುಂಕುಮವನ್ನು ನಡೆದಳು. ಆಗ ಇನ್ನೊಬ್ಬ ಸೊಸೆಯೋ ಬಾಜಾರ ಬಿಟ್ಟು ಬದಲು ಮಾರ್ಗ ಹಿಡಿಯಲು ಹಾದಿಗೆ ಬಂದಡ್ಡಗಟ್ಟಿ ಆದಿ ಶುಕ್ರವಾರ ಹೇಳಿ ಎನ್ನನ ಬಿಟ್ಟು ನೀ ದಾರಿಗೆ ಹೇಳುವೆ ಭೋಜನಕ್ಕೆ. ನಮ್ಮ ಗೊಡವೆ ಯಾತಕಮ್ಮ ನಿನಗೆ, ಸುಮ್ಮನೆ ಹೋಗು ಶುಕ್ರವಾರದಲ್ಲಿ ನಿನ್ನ ಎಲೆಯ ಬಡಿಸಿ ಇಟ್ಟಿದ್ದು ಇಂದಿಗೆ ಅದೇ ಉಣ್ಣಬೇಕಾದ ಹೋಗಮ್ಮ. ತಂಗಳೂಟವ ಉಂಬೋ ಕಂಗಾಲಿ ನಾನಲ್ಲ ಬಂಗಾರದಂತ ಮುತ್ತೈದೆ, ತಿಂಗಳಾಗಲಿ ಹಂಗು ನೂಲು ಕಟ್ಟಿ ನಿನ್ನೆಲೆ ತಂಗಳು ನಿನಗೆ ಉಣಿಸುವೆನು. ಬಡಿವಾರ ಮಾತು ಯಾಕೆ ಬಡಿಸಿಟ್ಟ ಎಲೆ ಉಂಬೋ ಬಡವಿ ಎಲ್ಲ ನಾ ಭಾಗ್ಯವಂತೆ, ತಡೆಯದೆ ಬರುವೇನು ತಾ ಎಣ್ಣೆ ಕುಂಕುಮ ಹಿಡಿದು ಎಳೆದುಕೊಂಡು ನಡೆದಳು. ಕೊಟ್ಟೆಣ್ಣೆ ಕುಂಕುಮ ತಟ್ಟಾನೆ ನಡೆದಳು. ಅಷ್ಟು ವಾರ್ತೆಯನ್ನೇ ಹೇಳಿದಳು. ದಿಟ್ಟ ಮುತ್ತೈದೆ ದೇಶದ ಮೇಲೆ ಕಾಣೆನೆಂದು ಎಷ್ಟೇಳಲಾಕೆ ಚೆಲ್ಲುವಿಕೆಯ. ಅಡಿಗೆಯಾದವು ಗೌರಿ ಪೂಜೆಗಳಾದವು ಬಡಿದವು 3 ಗಂಟೆಗಳು. ಉಡಿ ಕುಂಕುಮ ಅರಿಶಿಣ ಬಡಿಸಿಟ್ಟಾರು ಒಂದೇಲೆ ಸಡಗರದಿಂದಾಗ ಉಂಡರಾಗ. ಮೂರನೇ ಮುತ್ತೈದೆಗೆ ಹೇಳುವರು ಮತ್ತೆ ಮತ್ಯಾರೆಂದು ವಿಚಾರ ಮಾಡುವರು. ಮಾವನವರ ಎನ್ನ ಮಾತು ನೋಡಿರಿ ಎಂದು ತ ಹೋದಳು ಇನ್ನೊಬ್ಬ ಸೊಸೆಯೋ. ಮುಡಿಬಾಗಿ ಮುಚ್ಚಿಕೊಂಡೆಣ್ಣೆ ಕುಂಕುಮವನ್ನು ಹಿಡಿದಳು ಇನ್ನೊಂದು ಓಣಿಯನ್ನು. ಬಡಬಡ ಬಂದು ಹಿಡಿದೆಣ್ಣೆ ಕುಂಕುಮ ಕೊಡುವುದು ಇನ್ಯಾರಿಗೌತಣವ. ಔತಣವಲ್ಲಮ್ಮ ಅತಿ ಬಡವರು ನಾವು ಗತಿ ಇಲ್ಲ ಗೌರಿ ಹಬ್ಬಕ್ಕೆ. ಸುತರು ಆಡ ಹೋಗ್ಯಾರ ಹುಡುಕೂತ ಬಂದೇ ಬಿಡುಗಾರಿ ಪತಿನ ಬೈಯುವ ನಿನ್ನ ಮನೆಯಲ್ಲಿ. ಒಗವುತನದ ಮಾತಿನ ಬಲ್ಲೆ ಬಗೆಯ ನಾ ಬಲ್ಲೇನೆ ಹಗರಣಗಿತ್ತಿ ನೀನೌದೇ. ಮೊದಲ ಶುಕ್ರವಾರ ಹೇಳಿ ಎನ್ನನ ಬಿಟ್ಟು ಬದಲು ಮುತ್ತೈದೆ ಹೇಳುವರೇ. 2 ವಾರ ಔತಣ ಬರಡು ಬರಡೂಟವಾಯಿತು ಬರಡು ಎಮ್ಮೆ ಹೈನ ಉಂಡಂತೆ. ಕಡಲೆ ಹೂರಣ ಕಡಬು ಕಟದ ಬೆಣ್ಣೆ ಕಾಸಿ ತುಪ್ಪವ ಬಡಿಸು ಏನಾಗೆ. ಮೆಚ್ಚಿಕೊಂಡು ಆಕೆ ಮಾತಿಗೆ ಮರುಳಾದಳು ಹಚ್ಚಿ ಕುಂಕುಮ ಎಣ್ಣೆ ಕೊಟ್ಟು. ನಿಶ್ಚಯವೇ ನಮ್ಮ ನೀ ಬರುವುದು ಎಂದರೆ ಆ ಕ್ಷಣ ಬರುವೇನು ಹೋಗೆಂದಳು. ಬಂದು ಹೇಳಿದಳಾಕೆ ಚಂದ ಚಲ್ವಿಕೆ ಮಾತು ಒಂದೊಂದು ಮಾಡಿ ವರ್ಣಿಸುತ್ತ ಇಂದಾಕೆ ಮನೆಗೆ ಬಂದಂತಡಿಗೆ ಮಾಡು ಮಾಡೆಂದು ಸಂತೋಷ ಪಡುವರು. ಕಡಲೆ ಹೂರಣ ಗಸಗಸೆ ಕೊಬ್ಬರಿ ಏಲಕ್ಕಿ ಪುಡಿ ದ್ರಾಕ್ಷಿ ಉತ್ತತ್ತಿ ಹಳಕು ಕಲಸಿ ಕಲ್ಲು ಸಕ್ಕರೆ ಕರಿಗಡಬು ಬೆಣ್ಣೆ ಕಾಸಿ ತುಪ್ಪವು ಸೋಸಿಲಿಂದ ಸಿರಿದೇವಿ ಪೂಜೆ ನೈವೇದ್ಯಗಳಾದವು. ಹೊರಗಾರು 10 ದಾಸು ಮೀರಿದವು. ಬರಲಿಲ್ಲ ಮುತ್ತೈದೆ ಎಂದು ಎಲೆ ಬಡಿಸಿಟ್ಟು ಸರ್ವರು ಊಟವನ್ನೇ ಮಾಡಿದರು. ಹುಟ್ಟಿದ ಮೇಲಿಂತ ಕಡಬು ಕಂಡಿದ್ದಿಲ್ಲ ನಿಮ್ಮ ನಿಮ್ಮ ಊಟ ಊಟವರು ನಾವಲ್ಲ, ಮುತ್ತೈದೆ ಪುಣ್ಯದಿಂದ ಈ ಊಟ ದೊರಕಿತು ಎಂದು ಅಲ್ಲೆಲ್ಲರೂ ನಗುತ್ತಾ ನುಡಿದರು.
ನಾಲ್ಕನೇ ವಾರ ನಾ ಹೇಳಿ ಬರುವೆನೆಂದು ಆಕೆ ಹೋದಳು ಹಿರಿ ಮಗನ ರಸಿ. ಬೇಕಾದವರು ಬಂದು ಹಾಕೇದವರು ಕೂಡ ಯಾಕೆ ಗೊಬ್ಬರ ಬಿಡಿಯೋ. ದೊಡ್ಡ ಅಗಸೆಯ ಬಿಟ್ಟು ದಿಡ್ಡ ಬಾಗಿಲ ಮುಂದೆ ಸದ್ದು ಮಾಡದೆ ಬರುತ್ತಿರಲಿ. ವಜ್ರದ ಗೊಂಬೆಯಂತಿದ್ದ ಹೊಳೆವ ಮುತ್ತೈದೆ ನಿಂತಿದ್ದಳಾಗ ಎದುರಿಗೆ ಬಂದು, ಸರ್ವರೊಳಗೆ ಹಿರಿಯ ಸೊಸೆಯು ನಾನು ಎಂಬಂತೆ ಗರ್ವಾಹಂಕಾರದಿ ನೀನು ಸರಿಯಾಗಿ 3 ವಾರ ಹೇಳಿಬಿಟ್ಟು ಎನ್ನ ಕರೆಯದೆ ಉಂಬುವ ಕಾರಣ ಏನು? ಕರಲಿಕ್ಕೆ ಬರಲಿಕ್ಕೆ ಕಾಣೆ ನಿಮ್ಮನೆ ನಾನು ತಿರುಗುವಿನಾರದರಂತೆ. ಇರುವ ಮಂದಿರವ ತೋರಿದರೆ ಈಗ ನಾ ಬಂದು ಕರೆದು ಉಣಿಸುವೇನು ನಿಮ್ಮನ್ನು. ದೂರುಂಟು ನಮ್ಮನ್ನೇ ದಾರಿ ಅಸಾಧ್ಯವು ನೋಡಿ ಬಂದವರು ದಾರಿಲ್ಲ. ಆಹಾರ ನಿದ್ರೆ ಸಂಸಾರ ಸಮುದ್ರವ ಮೀರಿದವರಿಗೆ ಕಾಂಬುವುದು. ಮಧ್ಯಾಹ್ನ ಹೊತ್ತಿಗೆ ಸಿದ್ಧವಾಗಿ ಬರುವೇನು, ಭದ್ರದ ವಚನ ಕೊಡುವೆನು. ಶುಭವಾದಂಥ ಕೊಬ್ಬರಿ ಭಾರಿ ಬಟ್ಟಲು ತರಿಸಿ ಹುರಿಗಡಲೆ ಉಡುಯ ತುಂಬುವುದು. ಆಗಾರದೊಳಗಿನ ಅರಗಿಣಿ ಮರ ನೀರಿ ಮಾಗಿದ ಫಲವ ಮಿದ್ದಂತೆ ಬೇಗನೆ ಬಂದು ಈಗ ನಿಮ್ಮನೆಯಲ್ಲಿ ಊಟ ಉಂಡವನುಟು ತೇಗುತ್ತ ತೃಪ್ತಳಾಗಿ ಬರುವೆನು. ಮಾಯಾದೇವಿಯ ಮಾಯಾ ಮಾತಿಗೆ ಮರುಳಾಗಿ ತಾ ಕೊಟ್ಟಳೆಣ್ಣೆ ಕುಂಕುಮವ. ನಾ ಹೋದ ಕಾರ್ಯಕ್ಕೆ ಆಗೋದೆ ಹಣ್ಣೆಂದು ಹೇಳಿಕೊಂಡಳು ಶಿಫಾರಸ್ಸು. ವರಗೌರಿ ಪೂಜೆ ನೈವೇದ್ಯಗಳಾದವು, ಹೊರಗಾರು ಗಂಟೆ ಬಿಡಿದವು. ಬರೆಯೇ ಬರೆದ ಮಾತಿನ ಜಾಣೆ ಮುತ್ತೈದೆ ಬರಲಿಲ್ಲವೆಂದು ನುಡಿದರು. ಮತ್ತೊಂದು ಎಲೆ ಬಡಿಸಿಟ್ಟು ಮೃಷ್ಟಾನ್ನವ ಅಷ್ಟರು ಊಟವನ್ನೇ ಮಾಡಿದರು. ಕರ್ಪೂರದ ಅಡಿಕೆ ವಿಳ್ಯವನ್ನೇ ತಕ್ಕೊಂಡು ಅತ್ಯಂತ ಹರ್ಷದಿಂದ ನುಡಿವರು. ಬಂದಿತಾಗ ಐದನೇ ವಾರ ಮುತ್ತೈದೆಗೆ ಇಂದು ನೀ ಹೇಳಿ ಬಾರಿರುತ್ತ ಹೆಂಡತಿ ಕರೆದು ಹೇಳಿದ ಕುಂಕುಮ ಎಣ್ಣೆ ತಕ್ಕೊಂಡು ತ ನಡೆದಳು ಬೇಗ. ಬೀದಿ ಬಿಟ್ಟು ಬದಲು ಹಾದಿಗೆ ಬಂದಳು. ಹಾದಿಗೆ ಬಂದಡ್ಡಗಟ್ಟಿ ನೀ ದಯ ಮಾಡಿ ಬಂದು ಎನಗೆ ಔತಣವಾದರದಿಂದ ಹೇಳುವುದೇಕೆ? ಜಪಿಸಿಕೊಂಡು ಔತಣವ ತಕ್ಕೊಂಡು ನೀ ತಪ್ಪಿಸಿಕೊಂಡು ಹೋಗುವರೆ? ಒಪ್ಪತ್ತಾದರೂ ಊಟ ಮಾಡದವರ ಮಾತು ಒಪ್ಪಿಕೊಂಬುವುದು ಹೇಗೆ ಹೇಳಮ್ಮ? ಬಂದ ಔತಣ ಗಂಡು ಮಕ್ಕಳು ಭಾಗ್ಯವಲ್ಲೇ ಎಂಬುವರೇ ಉಂಟೆ ಲೋಕದಲ್ಲಿ. ಕಂಡಲ್ಲಿ ಔತಣ ಹೇಳಿ ಕರೆಯದೇ ಇರುವುದೇನು ಚಂದವೇ ನಿಮ್ಮ ನಡತೆಯೋ? ಲಕ್ಷಣವಂತೆ ನಾ ಎದುರಿಗೆ ಬಂದರೆ ಲಕ್ಷಣ ಶುಭ ಶಕುನಗಳು. ಇಕ್ಷು ಮೇಲೆ ಜೇನು ಇಟ್ಟಂತೆ ಬಂದು ಈಗ ಲಕ್ಷ್ಮೀ ಸರಿಗೆ ನಾ ಕೊಡುವೆನು, ಅವಕಾಶ ಕೊಡುವೆನು. ಸವಕಾಶ ಅಡಿಗೆ ಮಾಡು ದಿನಕರ ಮುಳುಗೋ ಕಾಲದಲ್ಲಿ. ದನಕರು ಬರುವ ವೇಳಕ್ಕೆ ನಾ ಬರುವೇನು, ಮನಕ್ಕೆ ಸಂದೇಹ ಬ್ಯಾಡಮ್ಮ. ಅಂಗಳ ಸಾರಿಸು ರಂಗು ತೋರಣೆ ಕಟ್ಟು ರಂಗವಲ್ಲಿಯ ಚಿತ್ರ ಬರೆದು ಅಂಬರು ದಿನ ಕಡ್ಡಿ ಅರಮನೆ ಬಾಗಿಲ ಮುಂದೆ ಬಂದು ಹಚ್ಚಡಿಸೋ ಹಿಲಾಲು. ಮಡಿ ಪೀತಾಂಬರವನ್ನುಟ್ಟು ಮಡಿಸೀರೆಯನ್ನು ಬಿಟ್ಟು ಕಡಗ ಕಂಕಣ ಕೈಯಲ್ಲಿಟ್ಟು ದೃಢವಾದ ಮುಖರ ಬಂದಡ್ಡಕ್ಕೆ ಬಗುಡಿ ಬಾವುಲಿ ಹೊಳೆಯುತ್ತಲೇ ಕಂಚು ಕಲಶ ಕದಲಾರತಿ ತಕ್ಕೊಂಡು ಮುಂಚೆ ಬಂದು ಎದುರುಗೊಂಡು ಎನ್ನ ಮಿಂಚಿನಂತೆ ಹೊಳೆಯೋ ಚಿನ್ನದ ಹಲಿಗೆ ತೂಗೋ ಮಂಚದಿ ಬಂದು ಕೂಡುವೆನು. ಅರಮನೆ ಎಲ್ಲ ನಾವಿರೋ ಮೂರೋ ಅಂಕಣ ಮುರುಕು ಚಪ್ಪರವು ಮರದ ಮಣೆಯು ನಮ್ಮಲ್ಲಿರುವುದು ಚಿನ್ನದ ಹಲಿಗೆ ಮಂಚ ಎಲ್ಲಿ ತರೋಣ?
ಮಡಿ ಸೀರೆ ಬಿಟ್ಟರೆ ಇಂದು ಇನ್ನೊಂದು ಸೀರೆ ಎನಗಿಲ್ಲ, ಮಡಿ ಪೀತಾಂಬರವನ ಕಂಡಿಲ್ಲ, ಹರಡಿ ಕಂಕಣವಿಲ್ಲ, ಕರಿಯ ಗಾಜಿನ ಬಳಿ ಇರಲಮ್ಮ ನಿಮ್ಮ ದಯ ನಮಗೆ. ಬಂಗಾರದ ಬಾಳೆಯಲ್ಲಿ ಬೆಳ್ಳಿ ಬಟ್ಟಲು ಮಂಡಿಗೆ ಹಾಲು ತುಪ್ಪಗಳು ಉಂಡು ಕೂಡುವೆನು ಕುಂದಣ ಕೆತ್ತಿದ ತಬಕಿನಲ್ಲಿ ತಂದು ನೀಡನೆಗೆ ತಾಂಬೂಲ. ಹುಟ್ಟಿದ ಮೇಲೆ ಆ ಬಟ್ಟಲಿ ಎಲ್ಲೆಯ ಸುಣ್ಣ ಹಚ್ಚಿ ಹಾಕಿಕೊಂಡು ನಾನರಿಯೇ, ಕರ್ಪೂರದ ಅಡಿಕೆ ಮುತ್ತಿನ ಸುಣ್ಣ ಎಳೆ ಎಲೆಗೆ ಹಚ್ಚಿ ನೀ ಮಡಚಿಕೊಡು ಎನಗೆ. ಬಂಗಾರ ಎಂಬುದು ನಮ್ಮ ಕಂಗಳು ಕಂಡಿಲ್ಲ, ಮಂಗಳ ಸೂತ್ರದೊಂದೊರೆತು ಕುಂದಣದ ತಬಕ ಇಲ್ಲ, ಒಡಕೊಂದು ಹಿತ್ತಾಳೆ ತುಂಡಾದ ತಾಟೊಂದಿರುವುದು. ಬುಟ್ಟದಾರಿ ಬುಗುಡಿ ಅಂಚು ಜರ ತಾರಿ ಅಚ್ಚು ಚಿನ್ನದ ತಳಕಿರುವು, ಕುಪ್ಪಸ ಹೊಲಸಿ ಕೊಟ್ಟಿರೆ ಒಂದ ರಕ್ಷಣ ತೊಟ್ಟು ಕೊಟ್ಟು ಬಿಡುವೆ ನಿಮಗೆ. ಹುಟ್ಟ ಬಡವರು ನಾವು ಅಷ್ಟ ದಾರಿದ್ರರು ನಿತ್ಯ ಯಾತ್ರೆಯಲ್ಲಿ ಬದುಕುವರು, ಚಿತ್ತಕ್ಕೆ ತಂದು ನೀವು ದಯಮಾಡಿ ಬರುವುದು ಎಂದು ಹಸ್ತವ ಮುಗಿದು ಹೇಳುವರು. ಕಡೆಯ ವಾರವು ಕಾಮಧೇನುವಿನಂತೆ ಬರುವೇನು ಪಡೆದು ಕೋಮನದ ಇಷ್ಟಾರ್ಥ, ನಡೆದು ಬರುವ 4 ವಾರದ ದಕ್ಷಿಣೆ ಕೊಡು ನಾನು ಬಿಡುವವಳಲ್ಲ. ಒಂದೊಂದು ಮಾತನಾಡುವಳು ಮುತ್ತೈದೆ ಬಾಯಿಂದ ಮುತ್ತುದರು ಒಂದದಲ್ಲಿ, ಆನಂದದಿಂದ ಹಚ್ಚಿ ಕುಂಕುಮವೆಣ್ಣೆ ಕೊಟ್ಟಳಾಗ ಬಂದಳು ತನ್ನ ಮಂದಿರಕ್ಕೆ. ಸಾಧ್ಯವಲ್ಲವು ಬಹಳ ಸಾಧ್ಯ ಮುತ್ತೈದೆ ನಿಂತಿದ್ದಳು ತನ್ನ ಎದುರಿಗೆ ಬಂದು. ನಿದ್ರೆಯು ಕನಸು ಎಚ್ಚರಿದ್ದಿಲ್ಲ ಎನಗೊಂದು ನಿರ್ಧಾರವಾಗಿ ತಿಳಿಯದು. ಗತ್ತಿನ ಮಾತು ಚಮ್ಮತ್ತು ಚಾತುರ್ಯ ಸಂಪತ್ತಿನ ಸೌಭಾಗ್ಯವಂತೆ, ಎಷ್ಟು ಹೇಳಲಿ ಯಾಕೆ ಚೆಲುವಿಕೆ ಚಂದ ಸಾಕ್ಷಾತ್ ವಿಷ್ಣುವನ್ನಾದರೂ ಮೋಹಿಸುವನು. ನಮ್ಮ ಪುಣ್ಯದ ಫಲ ಒದಗಿ ಬಂದಿದ್ದಾರೆ ಮನ್ನಿಸಿ ಮನೆಗೆ ಬರುವಳು. ಇನ್ನೇನು ಮಾಡೋಣ ಇದಕ್ಕೆ ಉಪಾಯವೆಂದು ಆಲೋಚಿಸಿ ಇನ್ನೊಬ್ಬ ಮುತ್ತೈದೆಗೆ ಹೇಳಿದರು. ಹಾಲು ಸಕ್ಕರೆ ಪಂಚಭಕ್ಷ ಪ್ರಮಾಣವು ಸಾರು ಶಾಲಾನ್ಯ ಶಾಖಗಳು ಮಹಾಲಕ್ಷ್ಮಿ ಪೂಜೆ ನೈವೇದ್ಯ ಮಾಡಿ ಮಂಗಳಾರತಿ ಬೆಳಗುವರು. ಪಕ್ಷಿ ವಾಹನ ಪುರುಷೋತ್ತಮನಾದ ದೋಕ್ಷಜ ಪರಮಾತ್ಮ ಅಕ್ಷಜ ಸುತ ಅಡಗುವ ಕಾಲವನ್ನು ನಿರೀಕ್ಷಿಸಿ ನೋಡುತ್ತಿಹರು. ಅತ್ತ ಮಹಾಲಕ್ಷ್ಮಿ ತಾಪಚ್ಚ ಕರ್ಪೂರ ಪುನಗಿನ ಎಣ್ಣೆ ಸಂಪಿಗೆ ತೈಲ ಕಸ್ತೂರಿ ಬೆರೆಸಿದ ಬಿಸಿ ನೀರು ಅರಿಶಿಣ ಹಚ್ಚಿತ ಎರೆದುಕೊಂಡಳಾಗ. ಸುರುಳಿ ಗುರುಳು ಕೇಕೆ ಬೈತ ನೆಲೆತಿದ್ದಿ ತಳಕು ಹಾಕಿ ಚೌರಿ ರಾಗಟಿ ಚಂದ್ರಗೊಂಡೆ ಗಿಳಿಗೆಜ್ಜೆ ಹೆರಳು ಬಂಗಾರ ಕ್ಯಾದಿಗೆ ಮಾಲೆ ಅರಳು ಮಲ್ಲಿಗೆ ಮಾಲೆ ಮುಡಿದು. ಬಿಚ್ಚಿ ತಾನುಟ್ಟಳು ಬಿಳಿಯ ಪೀತಾಂಬರ ಅಚ್ಚ ಜರದ ಸೆರಗುದ್ದು ಕುತ್ತಣಿ ಕುಪಸ ಮುತ್ತಿನ ಗೊಂಡೆ ತೋಳಿಗೆ ಕಟ್ಟುತ್ತಿದ್ದಳು ಬಾಜು ಬಂದು. ವಜ್ರದ ವಂಕಿಯು ನಾಗು ಮುರುಕೆ ನಾಗಡ್ಡಿಕೆ ಗೆಜ್ಜೆಡ್ಡಕ್ಕಿಯ ಕೊರಳಲ್ಲಿ ದೊಡ್ಡ ಸರಿಗೆ ಮೇಲೆ ಅಡ್ಡಿಕೆ ಮುತ್ತಿನ ಕೆಂಪು ಥಳಕು ಬಳಕು ಬಳೆ ಹಿತ್ತಲೆ. ಪುತ್ತಳೆ ಸರಾಯಿ ಕಾವಳಿ ಚಂದ್ರಹಾರ ಕಟ್ಟಿದಳಾಗ ಕಂಟಿ ಕಟ್ಟಾಣಿ ಪಚ್ಚ ಮಾಣಿಕರತ್ನ ಪದಕ ನಿರಿಗಳಲ್ಲಿ ಜತ್ತಾಗಿ ನಳೆದಾಡುತ್ತಿರಲು. ಪರಡಿ ಕಂಕಣ ಹಸ್ತ ಗಡಗ ಕಮಲದ್ವಾರ ನಡುವಿಗೆ ನವರತ್ನ ಪಟ್ಟಿ ಬಿಡಿಮುತ್ತು ಬಿಗಿದ ವಜ್ರದ ವಾಲೆ ಬುಗುಡಿ ಚಂದ್ರ ಮುರು ಮುತ್ತಿನ ಸರಪಳಿಯೋ. ಸಾಲು ಕುಂದಣದ ಅಣಿ ಮುತ್ತಿನ ಬೂಲಾಕು ಬಲಕೆ ವಜ್ರದ ಹರಳು ತೀಡಿ ಕಾಡಿಗೆ ಹಚ್ಚಿ ತಿದ್ದಿ ಕುಂಕುಮವ ಹಣೆ ಮ್ಯಾಲೆ ಹಚ್ಚಿ ಜೋಳದ ಕೋಡಿಯಂತೆ. ಪಿಲ್ಲೆ ಕಾಲುಂಗೂರಲುಳ್ಳುಳಿ ಪೈಜುಣ ಗಲ್ಲು ಗಲ್ಲೆಂದೆಜ್ಜೆ ನೀಡುತ್ತಾ ಗಲ್ಲ ಮಿಂಚುಗಳಂತೆ ಥಳ ತಳಿಸೂತ ಬೀದಿಯಲ್ಲಿ ಬಂದಳು ಗಜಗಮನೆ. ಬೆಳ್ಳನೆ ಬೆಳ್ಳಿಯ ಮಿಳ್ಳಿ ತನ್ನುಂಗೂರ ಬೆಳ್ಳಿನಿಂದ ಹಿಡಿದು ಬೀಸುತ್ತಲೇ ತೆಳ್ಳನೆ ಪಾದ ಪುತ್ತಳಿಯಂತೆ ಹೊಳೆಯುತ್ತ ಚಿನ್ನ ಬೆಳ್ಳಿಯಿಂದದೆ ಬಳುಕುತ್ತಲೇ. ರಾಜಾದಿ ರಾಜರೆಲ್ಲರೂ ನಿಂತು ನೋಡಲು ಲಾಜ ವರದ ಗೊಂಬೆಯಂತೆ ಭೋಜನ ಕೆತ್ತ ಪೋಗುವಳು ನೋಡೋಣವೆಂದು ಬಹುಜನರು ನಿಂತು ನೋಡುವರು. ದೇವಲೋಕದಿಂದ ಇಳಿದು ಬಂದಳು ಧನ ಸತಿಯೋದ ಸುತಳು ಮೂರೇ ನೋಡಲು ಮೂರ್ಛೆ ಬರುವುದು ವಯ್ಯಾರಿ ಮುಂಗಾರು ಮಿಂಚುಗಳಂತೆ ತೋರುವಳು. ಇಂದ್ರ ನರಸಿಯೋ ಚಂದ್ರಮನ ರೋಹಿಣಿಯೋ ಸುಂದರ ಸೂರ್ಯ ನರಸಿ ಸತಿಯೋ ಗಂಧರ್ವ ನರಸಿಯೋ ಗಗನದಿಂದಿಳಿದಂತ ಗಂಗಾ ಶ್ಯಾಮಲೆ ಸೀತಾಂಗನಿಯೋ. ರತಿಯೋ ರೇವತಿಯೋ ಅರುಂಧತಿಯೋ ಪಾರ್ವತಿಯೋ ಭಾಗ್ಯವಂತ ಸರಸ್ವತಿಯೋ ಪತಿಗಳು ಇವರು ಸತ್ಯ ಪಾಂಡವರ ಅರಸಿ ದ್ರೌಪದಿ ಬಂದಳಿಲ್ಲಿಗೆಂಬುವರು. ಸತ್ಯಭಾಮೆಯೋ ರುಕ್ಮಿಣಿ ಜಾಂಬಾವಂತೆಯೋ ಅಷ್ಟಮ ಸ್ತ್ರೀಯರೊಳಗಿಕೆ ಯಾರು ಇವತ್ತು ಸಂಪತ್ತು ಶುಕ್ರವಾರ ಸಾಕ್ಷಾತ್ ಲಕ್ಷ್ಮಿ ಬಂದಳು ಎಂಬುವರು. ಹಸ್ತವ ಮುಗಿವರು ಸಾಷ್ಟಾಂಗ ಕೆರಗುವರು ಇತ್ತ ಬಾಯನುತ ಕರಿವರು. ಶ್ರೇಷ್ಠ ವೈಕುಂಠ ಕೊಲ್ಹಾಪುರ ಮಹಾಲಕ್ಷ್ಮಿ ಬಿಟ್ಟು ಬಂದಳಿಲ್ಲಿಗೆಂಬುವರು. ಮುಡಿಬಾಗಿ ನಡೆಯುತ್ತಾ ಮುಡಿದು ಉದರಿಸುತ್ತಾ ಮುಗುಳ್ನಗೆಯಿಂದ ತಾನಗುತ್ತಲೇ ಎಡಬಲದಲ್ಲಿ ಓರೇ ನೋಟವ ನೋಡುತ್ತಾ ನಡೆದಳು ತಾ ಬಡವರ ಮನೆಗೆ. ಸಿರಿ ಬಂದು ತಾ ಸಿರಿದೇವಿ ತಾ ಕಣ್ಣು ತೆರೆದು ನೋಡುತ್ತಲೇ ಅರಮನೆಯಾಯಿತ ಕ್ಷಣದೇ. ಸುರಗ ಮಲ್ಲಿಗೆ ಸ್ಯಾವಂತಿಗೆ ನಾನಾ ಫಲಗಳು ಆದವು ವನವಾದವು ಮನೆ ಸುತ್ತ. ಗಚ್ಚಿನಂಗಳ ವೃಂದಾವನ ಕಟ್ಟಿ ಕಾರಂಜಿ ಹಚ್ಚನೆ ಗಿಳಿ ಹಂಸ ಗರುಡ ಪಕ್ಷಿ ನವಿಲು ಪಾರಿವಾಳ ಪಂಚಾಲಿ ವೃಕ್ಷ ಅಶ್ವತ್ಥ ಗಿಡಗಳು. ಪಚ್ಚದಂತೆ ಹೊಳೆಯೋ ಶ್ರೀ ತುಳಸಿ ದೇವಿಯರಲ್ಲಿ ಅಚ್ಚ ವಜ್ರದ ಗೊಂಬೆಯಂತೆ ಲಕ್ಷ್ಮೀ ತಾನಲಿ ನಲಿಯುತ ರಚಿತವಾದಳು ಕುರ್ಚಿಯಲ್ಲಿ ಬಂದು ಕೂಡುವಳು. ಬಡವನ ಮಡದಿಗೆ ಒಡವೆ ವಸ್ತ್ರವಾಯಿತು ಹರಡಿ ಕಂಕಣ ಕೈಯಲ್ಲಿ ಮಡಿಸೀರೆ ಹುಟ್ಟುದೋಗಿ ಮಡಿ ಪೀತಾಂಬರವಾಯಿತು ಒಡಗೆರೆಗೆ ಎದುರುಗುಂಬುವರು. ಗಂಧ ಕುಂಕುಮ ಅರಿಶಿಣ ದಿವ್ಯ ಬುಕ್ಕಿಟ್ಟು ತಂದು ಹಚ್ಚಿ ಕಾಲ ಜಾವಡಿಯು ತುಂಡು ಮಲ್ಲಿಗೆ ಪಾರಿಜಾತ ಸಂಪಿಗೆ ಮಾಲೆ ದಂಡೆ ಮುಡಿಸುತ್ತಿ ಜಡೆ ಮುಡಿಗೆ. ಕದಳಿ ಫಲಗಳು ಕಬ್ಬ ಕೊಬ್ಬರಿ ಬಟ್ಟಾಲೊಳಗೆ ಹುರಿಗಡಲೆ ಹಾಕಿ ಉಡಿಯ ತುಂಬುವರು. ಹಿಡಿದು ಕುಂದಣದ ಹರಿವಾಣದೊಳಾಡಿ ಪಾಡುತ್ತ ಮಾಡಿ ಮುತ್ತಿನ ರುತಿಯ. ಇಂದಿರ ದೇವಿ ಆನಂದದಿ ಕುಳಿತಿರೆ ಇಂದ್ರ ಅಧೀಸುರರು ನೋಡುತ್ತಲೇ ಮಂದಾರ ಮಲ್ಲಿಗೆ ಮಳೆಯ ಕರೆದ ರಾಗ ದುಂದುಂಬಿ ಬೇರೆ ಹೊಡೆದವು. ಎಡಬಲದಲ್ಲಿ ಚಾಮರವನ್ನ ಬೀಸುವರು ಹಿಡಿದು ನೋಡುವರು ಹೀಲಾಲು. ಬಿಡಿ ಮಲ್ಲಿಗೆ ತಂದು ನಡೆಮುಡಿಗಾಸೋರು ಸಡಗರದಿಂದ ಎದ್ದಳಾಗ.
ಲಕ್ಷ್ಮೀ ದೇವಿ ದಾಗಕ್ಕನೆ ಬಂದಳು ಹೊಕ್ಕಳು ದೇವರ ಮನೆಯ ಚೊಕ್ಕ ಚಿನ್ನದ ಗೊಡವಾಗಿ ತಾತುಗೋ ಮಾಣಿಕ್ಯ ಮಂಚದಲ್ಲಿ ಬಂದು ಕೂಡುವಳು. ರನ್ನ ಮಾಣಿಕ್ಯ ರತ್ನ ಹೊನ್ನ ಹಣವು ಚೊಕ್ಕ ಚಿನ್ನದ ಮೊಹರು ವರಾಹಗಳು ಬಣ್ಣದ ಹವಳ ಮುತ್ತು ಭಾರಿ ಬಂಗಾರದೊಂದಿಗೆ ಬಿಂದಿಗೆ ನೋಡುತ್ತಿಹರೋ. ಶುಕ್ರವಾರ ಶುಭ ಕಾಲ ಇವರಿಗೆ ಸಿಕ್ಕಳು ಸಿಂಧು ನಂದನೆಯು. ಬೊಕ್ಕಸದ ಭಾಗ್ಯ ಭಂಡಾರದ ಜಯಲಕ್ಷ್ಮಿ ದಕ್ಕಿದಳು ಇವರಿಗೆಂಬುವರು. ಕರ್ಪೂರದ ಆರತಿ ಮಾಡಿ ಕಾಯಿ ಒಡೆದು ಬುಕ್ಕಿಟ್ಟು ಕುಂಕುಮವ ಹಚ್ಚುವರು. ಪಟ್ಟಣದ ಜನರು ಪತ್ತಲ ಸೀರೆ ಕುಪ್ಪಸ ಲಕ್ಷ್ಮಿಗೆ ಉಡುಗೊರೆಯ ಕೊಡುವರು. 4 ವಾರದ ಎಲೆ ತೆಗೆದು ನೋಡುತ್ತಲೀರೆ ಹಾಕಿದನ್ನವು ಅಣಿ ಮುತ್ತು ಶಾಖ ಪಾಕವು ಪಲ್ಯ ಪರಮಾನ್ನ ಭಕ್ಷ್ಯ ಬಂಗಾರ ರಚಿತ ಬಾಳೆ ಎಲೆಯು. ಬಂದು ನೋಡುತ್ತಾ 4 ಮಂದಿ ಸೊಸೆಯರು ಹಂಚಿಕೊಂಡರಾಗ ಒಂದೊಂದೆಲೆಯ ಹಿಂದೆ ಮಾಡಿದ ಪುಣ್ಯ ಒದಗಿತು ನಮಗೆಂದು ಸಂತೋಷ ಪಡುವರು. ಬಂದ ಮುತ್ತೈದ ಬ್ರಾಹ್ಮಣರೊಡಗೂಡಿ ಉಳ್ಳೆ ಬಂದು ವಿಳ್ಳೆವನ್ನೇ ತಗೊಂಡು ಮಂದಾಗಮನೆ ಲಕ್ಷ್ಮೀ ಮಹಿಮೆ ಕೊಂಡಾಡುತ್ತ ಆನಂದದಿರುತ್ತಿದ್ದಾರವರು. ಮೊದಲಿಂದ ಮೂಜಾಗ ಒಡೆಯ ನಾರಾಯಣನ ಎದೆಯಲ್ಲಿರೋ ಮಹಾಲಕ್ಷ್ಮಿ ನಮ್ಮ ಸದನಕ್ಕೆ ಬಂದು ಸಂಪತ್ತು ಶುಕ್ರವಾರ ಸಮದೃಷ್ಟಿಯಿಂದ ನೋಡುವಳು. ಕಿವುಡಾಗೆ ಕಿವಿ ಕುರುಡಾಗೆ ಬರುವುದು, ಬರಡೋಗ ಆಕಳು ಹೈನವಾಗುವುದು, ಹಳೆಯದ ಬಂಜೆ ಹೊಟ್ಟೆ ಮಕ್ಕಳಾಗುವರು ಪಡೆವರು ಇಷ್ಟ ಫಲಗಳು. ದನಕರು ತಳಿಯಾಗಿ ಧನಧಾನ್ಯ ಬೆಳೆಯಾಗಿ ಸದಾ ಕಾಲ ಶುಭ ಕಾಲವಾಗಿ ಬಳೆ ಕುಂಕುಮ ಅರಿಶಿನ ಮಾಂಗಲ್ಯ ಮುತ್ತೈದೆತನವ ಕೊಟ್ಟು ವರವ ನೀಡುವಳು. ಬಡವರ ಮನೆಗೆ ನಡೆದು ಬಂದ ಭಾಗ್ಯದ ಕೊಡವಾಗಿ ಕೂತಂತ ಕಥೆಯು ದೃಢಭಕ್ತಿಯಿಂದ ಹೇಳಿ ಕೇಳಿದ ಜನರಿಗೆ ಕೊಡುವಳು ಸಕಲ ಸಂಪತ್ತು. ಸಾಮಾಜ ವರದ ಸುಧಾಮ ಸಕನಾದ ಸ್ವಾಮಿ ಶ್ರೀ ಹರಿಮೋಹದ ಅರಸಿ ಶ್ರೀ ಮಹಾಲಕ್ಷ್ಮಿ ಪೂಜೆಯ ಮಾಡಿದವರಿಗೆ ಭೀಮೇಶ ಕೃಷ್ಣ ತಾನಲಿವ. ಲಕ್ಷ್ಮೀ ರಮಣ ಗೋವಿಂದ ಗೋವಿಂದ.